Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ಫುಲ್ ರೆಡಿ ಆಗ್ಬಿಟ್ಟೆನೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ತಮ್ಮನೇಲಿ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ನಾನು ಎಲ್ಲೋಗಿದ್ದೀನಿ, ಯಾರನ್ನ ಮೀಟ್ ಮಾಡಿದ್ದೀನಿ ಅಂತ. ಎಸ್, ಇವತ್ತು ಒಂದು ಮೂವಿ ಪ್ರಮೋಷನ್ ಇದೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾರೆಲ್ಲ ಸೆಲೆಬ್ರಿಟೀಸ್ ಬಂದಿದ್ರು ಅಂತ ನೀವು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಂಡ್ dolly dhananjay ಅವ್ರದ್ದು ಕೋಟಿ ಮೂವಿ ರಿಲೀಸ್ ಆಗ್ತಾ ಇದೆ 14ಗೆ, ಜೂನ್ 14ಗೆ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ನಮ್ಮ ಮೈಸೂರಲ್ಲಿ ಕ್ರಿಯೇಟರ್ಸ್ಗೆ ಪ್ರಮೋಷನ್ಗೆ ಕರೆದಿದ್ದಾರೆ. ಸೊ ನಾನು ಹೋಗ್ತಾ ಇದ್ದೀನಿ. I am exciting ಅಂತ ಹೇಳ್ಬೋದು ಅವ್ರನ್ನ ಮೀಟ್ ಮಾಡೋದಕ್ಕೆ. ನೀವು ಕೂಡ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ, ಹೇಗಿತ್ತು ಇವತ್ತಿನ ವ್ಲಾಗ್ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಅಂತ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಇವತ್ತು ಹೇಗೆಲ್ಲ ಇರುತ್ತೆ ಏನು?
ರಿಲೀಸ್ ಯಾವತ್ತು?
ನಾಳೆ.
ನಾಳೆ ರಿಲೀಸಾ?
ನಾಳೆ ರಿಲೀಸು. ಇವತ್ತು ಬೇಕು ಅಂತಂದರೆ ಅವ್ರ ಜೊತೆನೆ ಫಿಲ್ಮು ನೋಡ್ಬೋದು 6:30ಗೆ, ಇಂಟ್ರೆಸ್ಟ್ ಇದ್ರೆ.
ನಮ್ಮದು ನಾರ್ಮಲ.
ಕ್ರಿಯೇಟರ್ಸ್ ಮಾತ್ರ.
ನೋಡೋಣ, ನೋಡು.
6:30ಗೆ ಮಮ್ಮಿ, ಅಲ್ಲಿ ಮಾಲಲ್ಲಿ.
ಹೌದಾ?
ಸೊ ನೋಡೋಣ ಹೆಂಗಾಗುತ್ತೆ ಹಾಗೆ ಇವತ್ತು.
ಸೊ ಇವಾಗ ನಾವು ಬಂದು ಕೂತಿದ್ದೀವಿ ಇಲ್ಲೇ ನೆನ್ನೆ ಅವ್ರು ಹೇಳಿದ ಪ್ಲೇಸಲ್ಲಿ. ಇನ್ನು ಸರ್ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ನಮಗೆ 2:45ಗೆ ಸ್ಟಾರ್ಟ್ ಆಗುತ್ತೆ, ಅಷ್ಟರಲ್ಲಿ ಇರಬೇಕು ಆನ್ ಟೈಮಲ್ಲಿ ಅಂತ ಹೇಳಿದ್ರು. ಬಟ್ ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು. ಫೈನಲಿ dolly dhananjay ಸರ್ ಬಂದೇ ಬಿಟ್ಟರು. Oh my God, for the first time ಅವ್ರನ್ನ ಇಷ್ಟು ಹತ್ರದಿಂದ ನೋಡ್ತಾ ಇರೋದು ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡೋಣ ಅವರು ಹೆಂಗೆ ಮಾತಾಡ್ತಾರೆ ಅನ್ನೋದನ್ನೆಲ್ಲ ಮುಂದೆ ನೀವೇ ನೋಡ್ತಾ ಇರ್ತೀರಾ. ಆ್ಯಂಡ್ ಹಾಯ್ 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 ಅಂದ್ಕೊಂಡು ಸ್ಮೈಲ್ ಮಾಡ್ತಾನೇ ಇದ್ದರು. ಆ್ಯಂಡ್ ನಾನಂತೂ ಫ್ರಂಟಲ್ಲೇ ಕೂತ್ಕೊಬಿಟ್ಟಿದ್ದೆ, ಹಂಗಾಗಿ ಇಷ್ಟು ಹತ್ರದಿಂದ ಕಾಣಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಾತಾಡ್ತಾಯಿದ್ರು. ಹಾಗೆ ಪಕ್ಕದಲ್ಲಿ ಅವರ ಮೂವಿ ಸಾಂಗ್ ಕೂಡ ಪ್ಲೇ ಆಗ್ತಾಯಿತ್ತು. ಹಾಗಾಗಿ ಕಾಪಿರೈಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇ ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ. ಆ್ಯಂಡ್ ಅವ್ರು ಎಷ್ಟು ಚೆನ್ನಾಗಿ ಯಾವ ರೀತಿ ಮೂವಿಯಲ್ಲಿ ಮಾತಾಡ್ತಾರೋ ಹಾಗೆ ಮಾತಾಡ್ತಾರೆ ಡಿಟ್ಟೋ. ಆ್ಯಂಡ್ ಮುಂದೆ ನೋಡಿ ನೀವು, ಸಾಂಗ್ ಆಫ್ ಆದಮೇಲೆ ವಿಡಿಯೋ ಮಾಡಿದ್ದೀನಲ್ಲ, ಅದು ಆ ಕ್ಲಿಪ್ಪಿಂಗ್ನ ಕೂಡ ಇಲ್ಲಿಗೆ ಆ್ಯಡ್ ಮಾಡಿದ್ದೀನಿ. ಏನಕ್ಕಪ್ಪ ಇಲ್ಲಿಗೆ ಬಂದಿದ್ದು ಅಂತ ಅಂದರೆ, ಕೋಟಿ ಮೂವಿ ನಾಳೆ ರಿಲೀಸ್ ಆಗ್ತಾ ಇದೆ. ಸೊ ಹಾಗಾಗಿ ಅದರ ಪ್ರಮೋಷನ್ಗೋಸ್ಕರ ನಮ್ಮನ್ನು ಇನ್ವೈಟ್ ಮಾಡಿದರು. ಸಿಕ್ಕಾಪಟ್ಟೆ ಖುಷಿ ಆಯಿತು ಡಾಲಿ ಸರ್ನ ಇಷ್ಟು ಹತ್ರದಿಂದ ನೋಡಿ ಮಾತಾಡಿಸಿ, ಅವ್ರ ಜೊತೆ ಫೋಟೋ ತೊಗೊಂಡು, ಅವ್ರ ಜೊತೆ ಗಿಫ್ಟ್ನ ಈಸ್ಕೊಂಡು ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವೇ ಬೇಕು ಅಂತ ಹುಡ್ಕೊಂಡೋದ್ರೂ ಇಷ್ಟು ಟೈಮ್ನ ಅವರು ಕೊಡೋದಕ್ಕಾಗೋದಿಲ್ಲ ಅಲ್ವಾ? ಫಾರ್ the first time ನಾನು ಮೀಟ್ ಮಾಡ್ತಾ ಇರೋದು ಅದು ನಮ್ಮ ಮೈಸೂರಲ್ಲಿ. ತುಂಬ ಪ್ರಮೋಷನ್ಸ್ ಬರುತ್ತೆ ಬೆಂಗಳೂರಲ್ಲಿ, ಬಟ್ ಇಲ್ಲಿಂದ ಅಲ್ಲಿಗೆ ಹೋಗಬೇಕು ಅನ್ನೋ ರೀಸನಿಂದನೇ ಹೋಗಲ್ಲ. ಆದರೆ ನಮ್ಮ ಮೈಸೂರಿಗೆ ಬಂದಿರೋದು ಅಲ್ವಾ? So thank you so much ಹೇಳೋಕೆ ಇಷ್ಟಪಡ್ತೀನಿ.
Once again, welcome sir.
Okay.
<laughs> So quick round of rapid fire. First question.
First question ಇಲ್ಲ, ಡೆಫಿನೆಟ್ಲಿ ಫಸ್ಟ್ ಮೈಸೂರೇನೆ. ನಮಗೆ ಜೀವನ ಕೊಟ್ಟಿದ್ದೂರು, ಇಲ್ಲಿಂದನೇ ಎಲ್ಲ ಕಲಿತು ಬೆಂಗಳೂರಿಗೆ ಹೋಗಿರೋದು. ಇಲ್ಲಿಂದ ಹೋಗಿ ಮತ್ತೆ ಬೆಂಗಳೂರಲ್ಲಿ ಜೀವನ ಕಟ್ಕೊಂಡಿರೋದ್ರಿಂದ ಅದೂ. ಸೊ ಬಟ್ ಮೈಸೂರು ಜಾಸ್ತಿ, ಯಾಕೆಂದರೆ ಇಲ್ಲಿಗೆ ಬಂದರೆ ವಾಪಸ್ ಹೋಗಕ್ಕೆ ಮನಸ್ಸು ಬರಲ್ಲ.
Morning person, night owl sir?
Depends, shoot ಹೆಂಗಿರುತ್ತೆ ಹಂಗೆ. ಶೂಟ್ ಇದ್ದರೆ ಬೇಗ ಮಲ್ಕೋತೀವಿ, ಶೂಟ್ ಇಲ್ಲ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ.
ಹೀರೋನ villain?
Okay, villain. ಎಲ್ಲ ವಿಲನ್ ಅಂತಿದ್ದಾರೆ, ವಿಲನ್. ಬಟ್ ಇವತ್ತು ಹೋಗಿ ನೋಡಿ, ನಿಮಗೆ ತುಂಬ ಕಾಮನ್ ಮ್ಯಾನ್ ಒಬ್ಬ ಸಿಗ್ತಾನೆ ಕೋಟಿ ಸಿನಿಮಾದಲ್ಲಿ.
Sir, recent first day first show.
So S, ಕೇಳಿಸ್ಕೊಂಡ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತ. ಡಿಟ್ಟೋ ನಾವು ಟಿವಿಯಲ್ಲಿ ನೋಡಿದಾಗ ಹೆಂಗೆ ಮಾತಾಡ್ತಾರೋ ಹಾಗೆ ಮಾತಾಡ್ತಾರೆ. ಆ್ಯಂಡ್ ತುಂಬ ಕ್ಯಾಶುವಲ್ ಆಗಿದ್ದರು ಅಂತ ಹೇಳ್ಬೋದು. ಎಷ್ಟು ಜನ ಕ್ರಿಯೇಟರ್ಸ್ ಬಂದಿದ್ದರು ನಮ್ಮ ಮೈಸೂರಲ್ಲಿ ಅಂತಂದರೆ, ಫಾರ್ the first time ನಾನು ಇವರೆಲ್ಲರನ್ನೂ ನೋಡಿದ್ದು. ಸೀರಿಯಸ್ಲಿ ನಾನು ನೋಡಿರಲಿಲ್ಲ. ಅಂದರೆ ನಾವೆಲ್ಲ ಕ್ರಿಯೇಟರ್ಸ್ ಅಂತಂದರೆ ರೀಲ್ಸ್ ಮಾಡ್ತೀವಿ, ಫೇಸ್ ತೋರಿಸ್ತೀವಿ. ಇವರೆಲ್ಲ ಫೇಸೇ ನೋಡಿಲ್ಲ. ಬಟ್ ಇವರೆಲ್ಲರೂ ಇನ್ಫ್ಲೂಯೆನ್ಸರ್, ಇನ್ಸ್ಟಾಗ್ರಾಮ್ಸಲ್ಲಿ ತುಂಬಾ ಬ್ರ್ಯಾಂಡ್ ಪ್ರಮೋಷನ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ಆ್ಯಂಡ್ ಖುಷಿ ಆಯಿತು ನನ್ನನ್ನು ಇಲ್ಲಿಗೆ ಇನ್ವೈಟ್ ಮಾಡಿದ್ದು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಈ ಥರ ಆಪರ್ಚುನಿಟಿ ಸಿಕ್ಕಿರಲಿಲ್ಲ ಅಂತಲೇ ಹೇಳ್ಬೋದು. ನಾವು ಇನ್ಫ್ಲೂಯೆನ್ಸರ್ ಆಗಿ ನಮಗೆಲ್ಲ ಬ್ರ್ಯಾಂಡ್ ಪ್ರಮೋಷನ್ಸ್ ಅದು ಇದು ಅಂದ್ಕೊಂಡು ಕರೀತಾ ಇದ್ರು. But celebrity meet and greet for the first time invite ಮಾಡಿರೋದು. ಅಂದರೆ ಬ್ಯಾಂಗ್ಳೂರಿಗೆಲ್ಲ ಹೋಗೋಕ್ಕೆ 3 ಅವರ್ಸು, ಬರೋಕ್ಕೆ 3 ಅವರ್ಸು ಅನ್ನೋ ಇದರಿಂದನೇ ಹೋಗಿರಲಿಲ್ಲ. ಆ್ಯಂಡ್ ಎಷ್ಟೊಂದು ಜನ ಬಂದಿದ್ದರು. ಇವಾಗ ಫೋಟೋ ವೀಡಿಯೋಸ್ ಟೈಮ್ ಆಗಿರೋದ್ರಿಂದ ಅವರೇ ಅವ್ರದ್ದೇ ಕ್ಯಾಮ್ರಾದಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಶೂಟ್ ಮಾಡಿಸ್ತಾಯಿದ್ರು. ಸೊ ಖುಷಿ ಆಯಿತು. ಆ್ಯಂಡ್ ನೀವು ಯಾವ ಕ್ರಿಯೇಟರ್ಸ್ನ ನೋಡಿರಲ್ಲ ಅಲ್ವಾ, ಅವರೆಲ್ಲರೂ ಇಲ್ಲೇ ಇದ್ದಾರೆ. ಆ್ಯಂಡ್ ನಾನು <laughs> ನೋಡಿರಲಿಲ್ಲ. ಆ್ಯಂಡ್ ನನಗೆ ಗೊತ್ತೂ ಆಗಲಿಲ್ಲ ಯಾರೆಲ್ಲ ಇವರು ಕ್ರಿಯೇಟರ್ಸ್ ಅಂತನೂ. ಜಾಸ್ತಿ ಗರ್ಲ್ಸೇನೇ ಜಾಸ್ತಿ ಬಂದಿದ್ದರು ಇವರೆಲ್ಲರೂ ಕ್ರಿಯೇಟರ್ಸ್. ಆ್ಯಂಡ್ ಇವ್ರ ಜೊತೆ ಫೋಟೋಸ್ ವೀಡಿಯೋಸ್ ಎಲ್ಲ ಆದಮೇಲೆ ಎಲ್ಲರಿಗೂ ಹುಡ್ಡೀಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಅದೇನೋ ಒಂಥರ ಖುಷಿ ಆಯಿತು ನನಗೆ. ಅವ್ರ ಸ್ಮೈಲ್ ನೋಡ್ಬಿಟ್ಟು ಇನ್ನೂ ಖುಷಿ ಆಯಿತು. ಏನೋ ಒಂಥರ ಫಸ್ಟ್ ಟೈಮ್ ಅಲ್ವಾ ಮೀಟ್ ಮಾಡಿದ್ದು, ಅದು ಸೆಲೆಬ್ರಿಟಿ ಮೀಟ್ ಮಾಡಿದ್ದು, ಅದು ಹೇಳ್ಕೊಳಕ್ಕೇನೆ ಆಗಲ್ಲ. ನಾನು ಹೀರೋಸ್ನ ಯಾರನ್ನೂ ಇಷ್ಟು ಹತ್ರದಿಂದ ನೋಡಿಲ್ಲ. For the first time Dolly ಸರ್ನ ನೋಡ್ತಾ ಇರೋದು. ಹ್ಯಾಪಿ ಅಂತಲೇ ಹೇಳ್ಬೋದು. ಆ್ಯಂಡ್ <laughs> ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಇನ್ನು ಅವರು ಎಲ್ಲರಿಗೂ ಹುಡ್ಡೀಸ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಸಿಗ್ತೀವಿ, ಎಲ್ಲರಿಗೂ ಮೂವಿ ಟಿಕೆಟ್ನ ಕೂಡ ಕೊಟ್ಟರು, ಸಂಜೆ ಸಿಗ್ತೀವಿ ಅಂತ ಅಂದ್ಬಿಟ್ಟು. ಪ್ರೀಮಿಯರ್ ಶೋ ಅಲ್ಲಿ ಕೂಡ ಎಲ್ಲರ ಜೊತೆ ಕೂತ್ಕೊಂಡು ಮೂವಿನ ನೋಡ್ತಾರೆ. ನಾಳೆ ರಿಲೀಸ್ ಇದೆ 14ಗೆ.
ಯೂತ್ ಫಾರ್ ಸೇವಾದವ್ರು ಯಾರ್ಯಾರ ಬನ್ನಿ ಎಲ್ಲ ಸ್ಟೇಜ್ ಮೇಲೆ.
ಎಲ್ಲರೂ ಕೋಟಿ ಮೂವಿನ ನೋಡಿ, ಯಾಕಂದರೆ ನಮ್ಮ ಮಿಡಲ್ ಕ್ಲಾಸ್ ಜನಕ್ಕೆ ಹಾರ್ಟ್ ಟಚಿಂಗ್ ಆಗೋ ರೀತಿನೇ ಧನಂಜಯ್ ಸರ್ ಅವರು ಯಾವಾಗ್ಲೂ ಮಾಡ್ತಾ ಇರ್ತಾರೆ ಮೂವೀಸ್ನ.
ಜಿಮ್ ಮೆಂಬರ್ಶಿಪ್ ಸಿಕ್ಕಿದೆ, ಮಿಸ್ ಮಾಡದೆ ಎಲ್ಲ ವರ್ಕೌಟ್ ಮಾಡಿ. Thank you sir, thank you sir.
ಸೊ ನೋಡಿ, ಇವಾಗ ಅವರು ಹೊರಡ್ತಾ ಇದ್ದಾರೆ. ನಮಗೆ ಸ್ನ್ಯಾಕ್ಸ್ ಎಲ್ಲ ಅರೇಂಜ್ ಮಾಡಿದರು. ಸೊ ಈ ಫೋಟೋ, ಆ ವಿಡಿಯೋ ಯಾವಾಗಲೂ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಫೈನಲಿ ನಾವು ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಂಡು ಇನ್ನು ಮನೆ ಕಡೆ ಹೊರಡಬೇಕು. ಇವತ್ತೇನೋ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಲ್ವಾ? ನನಗೂ ಖುಷಿ ಆಯಿತು, ನಿಮಗೂ ಖುಷಿಯಾಗಿರುತ್ತೆ ಅಲ್ವಾ? ನೋಡಿ ಡಾಲಿ ಸರ್ನ ನೋಡಿ, ಯಾರಿಗೆ ತಾನೇ ಖುಷಿ ಆಗಲ್ಲ? ಒಳ್ಳೊಳ್ಳೆ ಮೂವಿಗಳನ್ನ ಮಾಡಿದ್ದಾರೆ, ಒಳ್ಳೊಳ್ಳೆ ಮೂವಿಗಳನ್ನ ಮಾಡ್ತಾ ಇದ್ದಾರೆ. ಸೊ ಇವಾಗ ಸದ್ಯಕ್ಕೆ ರಿಲೀಸ್ ಆಗ್ತಾ ಇರೋ ಕೋಟಿ ಮೂವಿ ಕೋಟಿ ಕೋಟಿ ದುಡ್ಡನ್ನು ಸಂಪಾದಿಸಲಿ ಅಂತ ನಾವು ಯಾವಾಗಲೂ ಕೇಳ್ಕೊತೀವಿ. ಆ್ಯಂಡ್ ಫೈನಲಿ ಮನೆಗೆ ಬಂದೆಪ್ಪ. ತಲೆ ಅಂತೂ ಸಿಕ್ಕಾಪಟ್ಟೆ ನೋಯ್ತಾ ಐತೆ, ಯಾಕೆ ಅಂತ ಗೊತ್ತಿಲ್ಲ. ಜಂಡು ಬಾಮ್ನ ಹಾಕಿ ಉಜ್ಜಿಬಿಟ್ಟಿದ್ದೀನಿ. ಹೋಗಿದ್ವಿ, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಮನೆಗೆ ಬಂದು ಮಮ್ಮಿನ ಅಡುಗೆ ಮಾಡಿದ್ರು ಪಾಪ ಅವರು, ಅದು ಇದು ಅಂತ ಅವರಿಗೆ ಹುಷಾರಿಲ್ಲ ಅಂತಂದ್ರೂ ಅವರೇ ಅಡುಗೆ ಮಾಡಿದ್ರು ಇವತ್ತು. ನಾನು ತಲೆನೋವು ಅಂತ ಅಂದೆ ಅಂದ್ಬಿಟ್ಟು. ಸೊ ಇವಾಗ ನನಗೋಸ್ಕರ ಅಡುಗೆ ಮನೆಯಲ್ಲಿ ಕ್ಲೀನಿಂಗ್ ಕೆಲಸ, ಹಾಗೆ ಒಂದು ಊಟ ಮಾಡಿದ ಪ್ಲೇಟ್ಸ್ ಅದೆಲ್ಲ ವೆಯ್ಟ್ ಮಾಡ್ತಾ ಇದೆ, ಅದನ್ನೆಲ್ಲ ವಾಶ್ ಮಾಡಬೇಕು. ನಿದ್ದೆ ಬೇರೆ ಬರ್ತಾ ಇದೆ ನನಗೆ. ಅಯ್ಯಯ್ಯೋ, ಸಾಕು ಸಾಕಾಯಿತು. ಯಾಕೆ ಅಂದರೆ ವೆದರ್ ಕೂಡ ಹಾಗೆ ಇದೆ ಅಲ್ವಾ, ನನಗೂ ಹಾಗೆ ಅನ್ನಿಸ್ತಾ ಇದೆ, ಬೇಗ ನಿದ್ದೆ ಮಾಡಿಬಿಡ್ಬೇಕು ಅನ್ನೋ ರೀತಿ. ಇನ್ನು ನಾನು ಫೇಸ್ ವಾಶ್ ಮಾಡಬೇಕು ಇವಾಗ. ಅಂದರೆ ನೈಟ್ ಮಲ್ಗೋಕ್ಕೂ ಮುಂಚೆ ನಾನು ಫೇಸ್ ವಾಶ್ ಮಾಡೇ ಮಲ್ಗೋದು. ಸೊ ನಾನು ಫೇಸ್ ವಾಶ್ ಮಾಡಿಲ್ಲ ಅಂತಂದರೆ ಅದೇನೋ ನನಗೆ ನಿದ್ದೆನೇ ಬರಲ್ಲ, ಹಂಗಾಗ್ಬಿಡುತ್ತೆ. ಇದು ನಾನು ಇವಾಗ ಪ್ರಾಕ್ಟೀಸ್ ಮಾಡ್ಕೊಂಡಿರೋದಲ್ಲ, ಯಾವಾಗಲೂ ಅಷ್ಟೇ. ನಾನು ಚಿಕ್ಕ ವಯಸ್ಸಿಂದನೂ ನಮ್ಮ ಮಮ್ಮಿ ಹಾಗೆ ಅಭ್ಯಾಸ ಮಾಡಿದ್ದಾರೆ. ನೈಟ್ ಮಲ್ಗೋಕ್ಕೂ ಮುಂಚೆ, ಚಿಕ್ಕವಳಿದ್ದಾಗ ಏನೂ ಹಚ್ತಿರ್ಲಿಲ್ಲ ನೈಟ್ಗೆ, ಇವಾಗ ನೈಟ್ ಕ್ರೀಮ್ಸ್ನ ಅಪ್ಲೈ ಮಾಡ್ತೀನಿ. ಮಲ್ಗೋಕ್ಕೂ ಮುಂಚೆ ಫೇಸ್ ವಾಶ್ ಮಾಡಿ ಮಲ್ಗೋದು ರೂಢಿ. ಸೊ ಅದು ಹೈಪೋನೆ ಹಾಕಿದ್ದೆ ಅಲ್ವಾ, ಅದನ್ನು ಮನೆಗೆ ಬಂದ ತಕ್ಷಣ ಬಿಚ್ಚಾಕಿದ್ದೆ. ಇವಾಗ ಹಾಗೆ ಎತ್ತಿ ಒಂದು ಪ್ರಮೋಷನ್ ಇತ್ತು ಅಂತ ಅಂದ್ಬಿಟ್ಟು ಮತ್ತೆ ಎತ್ತಿ ಹಾಗೆ ಐಪೋನೆ ಹಾಕಿದ್ದೆ. ಇವಾಗ ಅದನ್ನೆಲ್ಲ ಬಿಚ್ಚಿ ನಾನು ಸಿಕ್ಕೆಲ್ಲ ಬಿಡಿಸಿ ಒಂದು ಕ್ಲಿಪ್ ಹಾಕ್ಬಿಡ್ತೀನಿ. ಯಾಕಂದರೆ ನನ್ನ ಕೂದಲು ಅಳ್ಳಾಡಬಾರ್ದು, ನೈಟೆಲ್ಲ ನನಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಅಂದ್ಬಿಟ್ಟು ಒಂದು ಕ್ಲಿಪ್ನ ಹಾಕ್ಬಿಡ್ತೀನಿ, ದೊಡ್ಡಗಿರೋ ಕ್ಲಿಪ್ನ. ಅದು ಬೆಳಗ್ಗೆ ಎದ್ದಾಗ್ಲೂ ಹಾಗೆ ಇರುತ್ತೆ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಬಿಚ್ಚಿಬಿಟ್ಟು ಹೇರ್ನ ಸರಿ ಮಾಡ್ಕೋತೀನಿ ನಾನು. ಇಲ್ಲ ಅಂತಂದರೆ ಫುಲ್ ನನ್ನ ಹೇರ್ ಗೊತ್ತಲ್ಲ, ನನಗೆ ಡಿಸ್ಟರ್ಬ್ ಆದರೆ ನಂಗೆ ಇಷ್ಟ ಆಗಲ್ಲ. ನಿದ್ದೆ ಮಾಡೋ ಟೈಮಲ್ಲಿ ನನಗೆ ಡಿಸ್ಟರ್ಬ್ ಆಗಲೇಬಾರ್ದು, ಆ ಥರ. ಸೊ ಇವಾಗ ಫೇಸೆಲ್ಲ ನೀಟಾಗಿ ಒರೆಸ್ತೀನಿ, ಒಂಚೂರು ತ್ಯಾವ ಇರಬಾರ್ದು. ಯಾಕಂದರೆ ನಾನು ಇವಾಗ ಕ್ರೀಮ್ ಅಪ್ಲೈ ಮಾಡ್ತೀನಿ.
ನೀವು ಕ್ರೀಮ್ನ ಅಪ್ಲೈ ಮಾಡ್ತಾ ಬನ್ನಿ, ನೈಟ್ ಕ್ರೀಮ್ಸ್ನ. ಸೊ ಸ್ಕಿನ್ ಚೆನ್ನಾಗಿರುತ್ತೆ. ಸೊ ಇಯರಿಂಗ್ಸ್ನ ಬಿಚ್ಚಬೇಕು. ಇದು ಬಟರ್ಫ್ಲೈ ಇಯರಿಂಗ್ನ ನಾನು ವೇರ್ ಮಾಡಿದ್ದೆ, ಚೆನ್ನಾಗಿದೆ, ಒಂಥರ ಪ್ರೀತಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇವಾಗ ನಾನು ಇಯರಿಂಗ್ಸ್ ಎಲ್ಲ ಚೇಂಜ್ ಮಾಡಿ ಬೇರೆ ಇಯರಿಂಗ್ಸ್ ಹಾಕ್ಕೊಂಡು, ಅಂದರೆ ನಾನು ಇಯರಿಂಗ್ಸ್ ಪ್ಲೇಸ್ ಏನಿದೆ ಅಲ್ವ ಅಲ್ಲಿಗೆ ಆ ಇಯರಿಂಗ್ಸ್ನ ಹಾಕಿಟ್ಬಿಡ್ತೀನಿ. ನಾನಂತೂ ಎಷ್ಟು ಗಜಿಬಿಜಿ ಮಾಡಿಬಿಡ್ತೀನಿ ಅಂದರೆ, ಒನ್ ಟೈಮ್ ಅದು ಗಜಿಬಿಜಿ ಆಯಿತು ಅಂತಂದರೆ ಮತ್ತೆ ಅದು ಸಿಕ್ಕಲ್ಲ ನನ್ನ ಕೈಗೆ, ಹಾಳೇ ಆಗಿಬಿಟ್ಟಿರುತ್ತೆ ಅದು. ಸೊ ನಾನು ಇಯರಿಂಗ್ಸ್ ಎಲ್ಲ ಎತ್ತಿ ಇಟ್ಬಿಟ್ಟು ಇವಾಗ ಇನ್ನೊಂದು ಇಯರಿಂಗ್ಸ್ ಹಾಕ್ಕೊಳ್ತೀನಿ. ಸ್ಮಾಲ್ ಇಯರಿಂಗ್ಸ್, ಡಿಸ್ಟರ್ಬೆನ್ಸ್ ಆಗಬಾರ್ದು ನನಗೆ ಇಯರಿಂಗ್ಸ್ ಕೂಡ. ಆ ರೀತಿ ಒಂದು ಇಯರಿಂಗ್ಸ್ನ ಹಾಕ್ಕೊಂಡು ಇವಾಗ ಕ್ರೀಮ್ನ ಅಪ್ಲೈ ಮಾಡ್ತೀನಿ. ಬುಜ್ಜಿ ಏನೋ ಕೇಳ್ತಾ ಇದ್ದ, ಅದಕ್ಕೂ ಆನ್ಸರ್ ಮಾಡ್ತಾ ಇದ್ದೆ ನಾನು. ಸೊ ಕ್ರೀಮ್ ಬಂದು ನಾನು ಪ್ರಮೋಷನ್ ಮಾಡಿರೋ ಕ್ರೀಮ್ ಇದು, ಎಲ್ವಿಸ್ ಫೇಸ್ ವೈಟ್ನಿಂಗ್ ಕ್ರೀಮ್ ಇದು. ಪ್ರಮೋಷನ್ ಬೇಸ್ ಮೇಲೇ ಇದು ಪ್ರಾಡಕ್ಟ್ ಬಂದಿದ್ದು. ಸೊ ಅವಾಗ ಪ್ರಮೋಷನ್ ಆಗೇ ಮಾಡಿದೆ, ಬಟ್ ಇದನ್ನು ನಾನು ಪ್ರಮೋಷನಾಗಿ ಮಾಡ್ತಾಯಿಲ್ಲ, ರೆಗ್ಯುಲರಾಗಿ ನನ್ನ ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಆ ಕ್ರೀಮ್ನ 1.5 ಮಂತಿಂದ ಯೂಸ್ ಮಾಡ್ತಾಯಿದ್ದೀನಿ, ಖಾಲಿ ಆಗಿರೋದು ಅಷ್ಟೇನೆ. ಒಬ್ರಿಗೆ ಮಿನಿಮಮ್ ಅಂದರೂ 3ರಿಂದ 4 ತಿಂಗಳು ಬರುತ್ತೆ ಈ ಕ್ರೀಮು. ಇದರ ಪ್ರೈಸ್ ಬಂದು 2800 ಸಮಥಿಂಗ್ ಇದೆ, ಬಟ್ ಒಳ್ಳೆ ಎಫೆಕ್ಟಿವ್ ರಿಸಲ್ಟ್ ಇದೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಕೂಡ ಇದೆ. ಸೊ ನಾನು ನೈಟ್ನ ಹೀಗೇ ಎಂಡ್ ಮಾಡಿ ಮಲಗೋದು, ಅಂದರೆ ನನ್ನ ಫೇಸ್ನ ವಾಶ್ ಮಾಡಿ ನೀಟಾಗಿ ಕ್ರೀಮ್ ಅಪ್ಲೈ ಮಾಡಿ ಆಮೇಲೆ ಮಲ್ಕೋತೀನಿ. ಸೊ ಇದು ನನ್ನ ಡೈಲಿ ರೂಟೀನಲ್ಲಿ ಮಿಸ್ ಆಗಲ್ಲ ಇದು ಯಾವಾಗಲೂ. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Bye bye.